OperationSindoor ಸಮಯದಲ್ಲಿ ಭಾರತೀಯ ಸೇನೆಯು ಪಾಕಿಸ್ತಾನದ ವಿರುದ್ಧ ಮಿಲಿಟರಿ ಕ್ರಮ ಕೈಗೊಳ್ಳೋದ್ರ ಮೂಲಕ ತನ್ನ ಶಕ್ತಿಯನ್ನ ಪ್ರದರ್ಶಿಸಿತು. ಈಗ ಭಾರತದ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಅವರು ಕಾರ್ಯಾಚರಣೆಯ ಸಮಯದಲ್ಲಿ ಬಳಸ್ತಾ ಇದ್ದ ಫೋನ್ ಕುರಿತು ಮಾಹಿತಿ ಸಿಕ್ಕಿದೆ. ಹೌದು, ಭಾರತವು ಮೇಡ್ ಇನ್ ಇಂಡಿಯನ್ ಮೊಬೈಲ್ ಪರಿಸರ ವ್ಯವಸ್ಥೆಯಾದ ಸಂಭವನ್ನ ಬಳಸಿದೆ. ಇದು ನೀವು ಬಳಸುವ ಸಾಮಾನ್ಯ ಫೋನ್ಗಿಂತ ಭಿನ್ನವಾಗಿದ್ದು, ಅಗತ್ಯ ಕಾರ್ಯಾಚರಣೆಗಳಲ್ಲಿ ಸೈನ್ಯವು ಇಂತಹ ಫೋನ್ ಅನ್ನ ಬಳಕೆ ಮಾಡುತ್ತೆ. ಇದು ಭದ್ರತೆಯ ವಿಷಯದಲ್ಲಿ ಅತ್ಯುತ್ತಮವಾಗಿದೆ. ಸಂಭವ್ ಫೋನ್ನ ವೈಶಿಷ್ಟ್ಯಗಳನ್ನ ನೋಡೋದಾದ್ರೆ, ಸಂಭವ್ ಮೊಬೈಲ್ನ ಪೂರ್ಣ ಹೆಸರು ಸೆಕ್ಯೂರ್ ಆರ್ಮಿ ಮೊಬೈಲ್ ಭಾರತ್ ಆವೃತ್ತಿ. ಈ ಫೋನ್ ಅನ್ನ ಎಂಡ್ ಟು ಎಂಡ್ ಸುರಕ್ಷಿತ ಸಂವಹನ ಇರುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಇದರ ಅರ್ಥ ಸಂಭಾಷಣೆಯ ಆರಂಭದಿಂದ ಕೊನೆಯವರೆಗೆ ಯಾವುದೇ ಮಾಹಿತಿಯನ್ನ ಸೋರಿಕೆ ಮಾಡಲಾಗುವುದಿಲ್ಲ. ಕಾರ್ಯಾಚರಣೆಯ ಸಮಯದಲ್ಲಿ ಸೇನೆಯು ವಾಟ್ಸಪ್ ಅನ್ನ ಬಳಸುವುದಿಲ್ಲ. ಆದರೆ ಈ ಫೋನ್ನಲ್ಲಿ ವಾಟ್ಸಪ್ನಂತೆಯೇ ಕಾರ್ಯನಿರ್ವಹಿಸುವ ಎಂ ಸಿಗ್ಮಾದಂತಹ ಅಪ್ಲಿಕೇಶನ್ಗಳಿವೆ. ಈ ವಿಶೇಷ ಅಪ್ಲಿಕೇಶನ್ಗಳ ಮೂಲಕ ಸೇನಾ ಅಧಿಕಾರಿಗಳು ಸಂದೇಶಗಳು, ದಾಖಲೆಗಳು, ಫೋಟೋಗಳು ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳಬಹುದಾಗಿದೆ. ಈ ಅಪ್ಲಿಕೇಶನ್ಗಳು ಸುರಕ್ಷಿತವಾಗಿವೆ ಮತ್ತು ಅವುಗಳ ಮಾಹಿತಿ ಸೋರಿಕೆಯಾಗುವುದಿಲ್ಲ. ಸಂಭವ್ ಸ್ಮಾರ್ಟ್ಫೋನ್ಗಳು ಫೈವ್ ಜಿ ತಂತ್ರಜ್ಞಾನದಲ್ಲಿ ಕಾರ್ಯನಿರ್ವಹಿಸಲಿದ್ದು, ಯಾರೂ ಕಾಂಟ್ಯಾಕ್ಟ್ ಮಾಹಿತಿಯನ್ನ ಹ್ಯಾಕ್ ಮಾಡುವುದಕ್ಕೆ ಸಾಧ್ಯವಿಲ್ಲ.